ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಐತಿ, ಅವರೆಲ್ಲ ಆಸ್ಪತ್ರೆಗೆ ಸೇರ್ತಾ ಇದಾರೆ. ಅವ್ರ ಕೂಡ ರಾತ್ರಿ ನಾನು ಮಾತಾಡಿದ್ದೀನಿ. ಜನದ ಪರವಾಗಿ ನಾನು ಇದ್ದೀನಿ ಇಲ್ಲಿ. ಜನದ ಪರವಾಗಿ ರಾತ್ರಿ ಗಲಾಟೆ ಮಾಡಿದ್ದೀನಿ. ಅವ್ನು ಕಂಟ್ರಾಕ್ಟರ್ದಾರಿಗೂ ರಾತ್ರಿ ಕರೆ ಕಳ್ಸಿ ಟ್ರ್ಯಾಕ್ಟರ್ ನಿಲ್ಸ್ಕೊಂಡು ಏನೋ ರಿಪೇರಿ ಆಗೈತೆ ಅನ್ನೋದಕ್ಕೆ ರಿಪೇರಿ ಮಾಡಿ ಇಮಿಡಿಯೇಟ್ ಚಾಲು ಮಾಡು ಅಂತ ಹೇಳಿ ಗಲಾಟೆ ಮಾಡಿ ನೋಡ್ರಿ, ಪಾಪ ಅವ್ರು ಬಡವರು ಇದ್ದಂತಾರಲ್ಲ ಅವ್ರು. ಅದು ನಗರಸಭೆನ ಬರ್ಸ್ಕೊಳ್ಳಿ.
ರಾತ್ರಿ ಇಡೀ ನಿದ್ದೆ ಕೂಡ ಬರಲ್ಲ, ಅಷ್ಟು ಸ್ಮೆಲ್. ಮಕ್ಕಳಿಗೆ ಹುಷಾರಿಲ್ಲ, ನಮಗ್ ಹುಷಾರಿಲ್ಲ, ಒಬ್ಬ ತಪ್ಪಿದ್ರೆ ಒಬ್ರು.
ಗೇಣು ಅಷ್ಟೇ ಇರೋದು. ಆಮೇಲೆ ಆಪರೇಷನ್ ನಡೆಯೋಕ್ಕಾಗಲ್ಲ. ತೊಂದ್ರೆ ಆದ್ರೆ ಯಾರು ನೋಡ್ತಾ ಇಲ್ಲ, ಯಾರು ಕೇಳ್ತಾ ಇಲ್ಲ. ಇಷ್ಟೆಲ್ಲ ತೊಂದ್ರೆ ಆದ್ರೂ ಯಾರು ಬಂದು ಹೇಳೋಂಗಿಲ್ಲ, ಕೇಳಂಗಿಲ್ಲ.
ತಾವೆಲ್ಲ ಗಮನಿಸ್ತಿದ್ರ, ಇದು ನೀಲಕಂಠನಗರಲ್ಲಿರುವಂತ ಸಮಸ್ಯೆ. ಮೇಲುತವಾಗಿ ಹೊಂಗೆ ಮತ್ತೆ ಇನ್ನಿತರ ಬೇರೆ ಬೇರೆ ಕಾರ್ಯಗಳು ಸಂಭವಿಸೋಕ್ಕಿಂತ ಮುಂಚೆ ಒಂದು ಚಿಕ್ಕದಾಗಿ ಪಕ್ಕದ ಮನೆ ಇರೋಂತ ಒಂದು ಮಹಿಳೆಗೆ ಡೊಂಗೆ ಸಂಭವಿಸಿದೆ. ಅದನ್ನ ಮಾನ್ಯ ಪೌರಾಯುಕ್ತರು ಇದ್ರ ಬಗ್ಗೆ ಆದಷ್ಟು ಬೇಗ ಗಮನಿಸಬೇಕು. ನಾನು ಒಂದ್ ಹೇಳಕ್ ಇಷ್ಟಪಡ್ತೀನಿ, ನಗರಸಭೆ ಸದಸ್ಯರಾಗಿದಾರಂದ್ರೆ ಇದನ್ನ ತೆಗೆದುಕೊಡೋ ಅಂತದ್ ಎಲ್ಲದು ನಗರಸಭೆ ಸದಸ್ಯರಿಗೆ ಬರಲ್ಲ. ಒಂದು ಮಾನ್ಯ ಪೌರಾಯುಕ್ತರು, ನೀವು ಗುತ್ತಿಗೆದಾರರು ಅಂತೇಳಿ ಅಂತಲ್ಲ ಏನು ನೀವು ಕಾಂಟ್ರಾಕ್ಟ್ ಕೊಟ್ಟಿದ್ದೀರಾ, ಆ ಕಾಂಟ್ರಾಕ್ಟ್ ಸಂಬಂಧಪಟ್ಟಂತೆ ಇದಕ್ಕೆ ಎಲ್ಲೆಲ್ಲೇ ಲೋಪಗಳಿದಾವೆ, ಮುಂದ್ ಬರುವಂತ ಏನೇನ್ ಅದಕ್ಕೆ ಸಮಸ್ಯೆಗಳಿದಾವೆ, ಆ ಕೆಬಿ ಆಗಿರ್ಬೋದು, ಇನ್ನಿತರ ಏನೋ ಏನೋ ಗೋಡೆಗಳಾಗಿರ್ಬೋದು, ಒಡೆಸಿ ಕೊಡೋ ಅಂತ ವ್ಯವಸ್ಥೆ ಯಾರು ಮಾಡ್ಬೇಕು? ಅಧಿಕಾರಿಗಳು. ಇವತ್ತು ನೀವೇ ಅಂತೀರಾ ಸ್ವಚ್ಛತೆ ಚೆನ್ನಾಗಿ ನೋಡ್ಕೋಬೇಕು, ಆರೋಗ್ಯದಿಂದ ನೋಡ್ಕೋಬೇಕಂತೇಳಿ. ಅದಕ್ಕಂತೇಳಿ ಜೀರ್ಣೋದ್ಧಾರಕ್ಕಂತೇಳಿ ಅಮೌಂಟ್ ತೆಗೆದಿಕ್ತೀರಾ ಸರ್ಕಾರಿ ಇದ್ರಲ್ಲಿ ಕಂದಾಯ ಕಟ್ಟು ಬರೆಸುವಾಗ. ಏನ್ ಮಾಡ್ತಾ ಇದ್ರ ಆ ದುಡ್ಡೆಲ್ಲ ತಗೊಂಡು? ಇಂಥ ಬಡಪಾಯಿಗೆ ಒಂದು ಡೊಂಗೆ ಮತ್ತೆ ಇದು ಮಲೇರಿಯಾಗಳೆಲ್ಲ ಸಂಭವಿಸ ಬರೋ ಅಂತ ಒಂದು ಸನ್ನಿವೇಶ ಜಾಸ್ತಿ ಆಗ್ತಾ ಇದೆ. ಏನ್ ಮಾಡ್ತಾ ಇದ್ರ? ಮಾನ್ಯ ಪೌರಾಯುಕ್ತರೇ, ತಮಗೆ ನೇರವಾಗಿ ನಾನು ಪ್ರಶ್ನೆ ಮಾಡ್ತೀನಿ. ನೀವೊಬ್ಬ ಅಧಿಕಾರಿಯಾಗಿ, ಗೌರ್ಮೆಂಟ್ ಸೇವಕರಾಗಿ, ಜನಸಾಮಾನ್ಯ ಒಂದು ಪ್ರತಿನಿಧಿಯಾಗಿ, ಸೇವಕರ ಸೇವೆಯಾಗಿ ನೀವು ಮಾಡ್ಬೇಕಂತ ಸೇವೆ ಪ್ರತಿಯೊಂದು ವಾರ್ಡಲ್ಲಿ ಈ ತರ ಒಂದು ನೀರು ನಿಂತಿದೆ ನೋಡಿ, ನೀವು ಅಬ್ಸರ್ವ್ ಮಾಡ್ತಾ ಇದ್ರ ಎಷ್ಟು ದಿನ ಕಾಲ ಒಂದು ಡ್ರೈನೇಜ್ ನ ನೀವು ಐತಲ್ಲ, ನೀವು ಕಾಮಗಾರಿ ಸ್ಟಾರ್ಟ್ ಮಾಡ್ಬೇಕಂದ್ರೆ ಒಂದು ವಾರದಾಗ ಮುಗಿಸ್ಬೇಕು ಅಂತ ತಿಂಗಳ ಗಂಟೆ ನೀವು ಮಾಡ್ತೀರಾ? ಏನ್ ಮಾಡ್ತಾ ಇದ್ರ? ಕಣ್ ಮುಚ್ಕೊಂಡ್ ಕುಂತ್ಕೊಂಡಿರ ನೀವು? ಮೊನ್ನೆ ಪೌರಾಯುಕ್ತರೇ, ತಮಗೆ ಹೇಳ್ತಿರೋದು, ನೀವು ಒಂದ್ ವೇಳೆ ಕೆಲಸ ಮಾಡಕ್ ಆಗ್ತಿಲ್ಲ ಅಂದ್ರೆ ಬಿಟ್ಟೋಗಿ, ನಮ್ಮ ಹರಿಹರ ಬೇರೆಯವ್ರನ್ನ ಕರ್ಕೊಂಡ್ ಬರ್ತೀವಿ ನಾವು. ಇದನ್ನ ನೀವು ನೇರವಾಗಿ ನಾನು ನಿಮಗೆ ಪ್ರಶ್ನೆ ಮಾಡ್ತೀನಿ. ನೀವೊಬ್ಬ ಜನಸಾಮಾನ್ಯರ ಒಬ್ಬ ಸೇವಕರಾಗಿ ಈ ತರ ಒಂದು ಸಮಸ್ಯೆಗಳನ್ನ ನೀವು ಆಲಿಸಿಲ್ಲ ಅಂದ್ರೆ ನೀವು ಪೌರಾಯುಕ್ತರಾಗಿರೋದೇ ವೇಸ್ಟ್ ನಮ್ಮ ಹರಿಹರದಲ್ಲಿ. ಆದಷ್ಟು ಬೇಗ ಇದನ್ನ ನೀವು ಮನವರಿಸ್ಕೊಂಡು ಇಲ್ಲಿರೋಂಥ ಸಮಸ್ಯೆಗಳ ಬಗ್ಗೆ ಈ ಒಂದು ಕಾಮಗಾರಿಯನ್ನ ಆದಷ್ಟು ಬೇಗ ಮಾಡ್ಕೊಡ್ಬೇಕಂತೇಳಿ ನಾನು ನಿಮಗೆ ಕೇಳ್ಕೊಂತಿದ್ದೀನಿ. ಇಲ್ಲವಾದರೆ ಮುಂದಿನ ದಿನಮಾನದಲ್ಲಿ ಉಗ್ರವಾದ ಹೋರಾಟಕ್ಕೆ ನೀವು ಒಂದು ದಾರಿ ಮಾಡ್ಕೊಡ್ಬೇಕಾಗಂತೇಳಿ ನಾನು ಕೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಅದು ಆಸ್ಪದ ಕೊಡ್ಬೇಡ್ರಿ ಅಂತ ಹೇಳ್ತಾ, ಇದನ್ನ ಆದಷ್ಟು ಐತಲ್ಲ, ನಾನೊಬ್ಬ ಈ ಒಂದು ಭಾಗದ ಪ್ರತಿನಿಧಿಯಾಗಿ ಒಬ್ಬ ನಿವಾಸಿಯಾಗಿ ಹೇಳ್ತಾ ಇದ್ದೀನಿ, ಇನ್ನು ಒಂದು ಪಕ್ಕದ ಮನೆಯಿರೋಂತ ಒಂದು ಮಹಿಳೆಗೆ ಈ ತರ ಒಂದು ಡೊಂಗೆಯನ್ನು ಸ್ಟಾರ್ಟ್ ಆಗಿದೆ. ಊರ್ ತುಂಬಾ, ಏರಿಯಾ ತುಂಬಾ ಹರಡ್ಕೊಳ್ಳೋಕೆ ಒಂದು ಬಿಡದೇನೆ ಆದಷ್ಟು ಬೇಗ ಈ ಕಾಮಗಾರಿಯನ್ನ ನೀವು ಚಾಲನೆ ಮಾಡಬೇಕು. ಇಲ್ಲವಾದ್ರೆ ಮುಂದಿನ ದಿನಮಾನದಲ್ಲಿ ಮಾನ್ಯ ಸದಸ್ಯರು, ನಮ್ಮ ಈ ವಾರ್ಡಿನ ಸದಸ್ಯರ ಜೊತೆಗೆ ನಾವು ಅವ್ರು ಹೇಳಿದ ಹಾಗೆ ನಗರಸಭೆ ಮುತ್ತಿಗೆ ಹಾಕುವ ಮುಖಾಂತರ ಆದಷ್ಟು ಬೇಗನ ನೀವು ಕಾಮಗಾರಿ ಮಾಡದೇ ಇದ್ರೆ ಅಲ್ಲೇ ಮುತ್ತಿಗೆ ಹಾಕೋಂತ ವ್ಯವಸ್ಥೆ ನಾವು ಮಾಡ್ಬೇಕಾಗುತ್ತೆ ಅಂತೇಳಿ.
ಕಂಬ ತೆಗೆದು ಕೊಡ್ಬೇಕು ಮೇಡಮ್, ಕಂಬ ತೆಗೆದು ಕೊಟ್ರೆ ಇಮಿಡಿಯೇಟ್ ಚಾಲು ಆಗುತ್ತೆ ಕೆಲಸ, ಇಲ್ಲ ಅಂದ್ರೆ ಬೇಡ ಮಾಡೋದು ಅಂತ. ಇಲ್ಲ, ನಾನು ಕಂಬ ತೆಗೆಸ್ಕೊಡ್ತೀನಿ, ನೀವು ಮಾಡ್ರಿ ಅಂತ ಹೇಳಿ ನಗರಸಭೆ ನಮ್ಮ ಕಮಿಷನರಿಗೂ ಹೇಳಿದ್ರು, ಕೆಬಿ ಅವರಿಗೂ ಮಾತಾಡಿದ್ರು. ಇವಾಗ ಕೆಬಿ ಅವರು ಇನ್ನೂವರೆಗೂ ಎಸ್ಟಿಮೇಟ್ ಮಾಡ್ಕೊಡಕ್ ರೆಡಿ ಇಲ್ಲ. ಎಸ್ಟಿಮೇಟ್ ಮಾಡಿ ಇವತ್ತು ತಂದು ಕೊಡ್ತೀವಿ ಅಂತ ಇನ್ನೇ ಹೋಗಿ ನಾವು ಕೆಬಿ ಗಲಾಟೆ ಮಾಡಿ ಬಂದ್ಮೇಲೆ ಇವತ್ತು ತಂದು ಕೊಡ್ತೀವಿ ಅಂತ ಹೇಳಿದ್ರು. ತಂದು ಕೊಡಬೇಕಾದ್ರೆ ಇವತ್ತು ರಜಾ ಆಯ್ತು, ಗೌರ್ಮೆಂಟ್ ಹಾಲಿಡೇ, ನಾಳೆ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ನಾಳೆ ಕೊಟ್ರೆ ಅವ್ರು ನಾಳೆ ದುಡ್ಡು ಕೊಟ್ಟ ಮೇಲೆ ಇವ್ರು ಕಂಬ ತೆಗಿಬೇಕು. ಕಂಬ ತೆಗೆದ ತಕ್ಷಣ ಇದು ಕೆಲಸ ಚಾಲು ಆಗುತ್ತೆ. ಅಲ್ಲಿ ಮಟ್ಟ ಇದು ಪ್ರಾಬ್ಲಮ್ ಆಗಿರೋದು, ಅವ್ರು ಟ್ಯಾಕ್ಟ್ರಿ ನಿಲ್ಸಿ ನೀರು ಹೊಡಿತಾ ಇದ್ದ ಅವನು. ಈಗ ಅಲ್ಲಿ ಮಣ್ಣು ಹಾಕಿ ಇದು ಬಂದ್ ಮಾಡಿ ಆ ನೀರು ಬೇರೆ ಕಡೆ ಹೋಗಂಗೆ ಇದು ಮಾಡ್ಕೊಡ್ಬೇಕಂತ ಅವನಿಗೆ ಕರ್ಸಿದೀವಿ ಕಂಟ್ರಾಕ್ಟರ್ದಾರಿಗೆ.
ಈಗ ಫಸ್ಟ್ ಕಂಬನ್ನ ಶಿಫ್ಟಿಂಗ್ ಮಾಡ್ಕೊಂಡೆ ಅಂದ್ರೆ ಅದು ಏನ್ ಕೆಬಿಗೆ ಕಟ್ಬಿಟ್ಟು ಅದು ಏನ್ ಮಾಡ್ಬೇಕಿತ್ತು ಅದೆಲ್ಲ ಆದ್ಮೇಲೆ ಕಾಮಗಾರಿ ನೀವು ಆರಂಭ ಮಾಡ್ಬೇಕಿತ್ತು. ತರಾತುರಿಯಲ್ಲಿ ಈಗ ನೀವು ಆರಂಭ ಮಾಡಿ ಈಗ ಅಲ್ಲಿ ನೋಡಿ ನೀರ್ ಬಂದು ನಿಂತ್ಕೊಂಡಿದೆ. ಇದ್ರ ಬಗ್ಗೆ ಈಗ ಅಲ್ಲಿರ್ತಕ್ಕಂಥ ನಿವಾಸಿಗಳಿಗೆ ಡೆಂಗು ರೋಗ ಕಾಯಿಲೆ ಅವು ಇವು ಬಂದು ಈಗ ಆಸ್ಪತ್ರೆ ಸೇರ್ತಾರೆ. ಇದು ನಿಮ್ಮ ಒಂದು ನಿರ್ಲಕ್ಷ್ಯ ಅಂತ ಹೇಳಲ್ವಾ?
ಹಾ, ನಿರ್ಲಕ್ಷ್ಯ ಅಲ್ಲ. ನಾವು ಏನ್ ಮಾಡಿದ್ವಿ, ಈಗ ಅವರು ಕೆಬಿ ಅವರಿಗೆ ನಾಲ್ಕೈದು ಲೆಟರ್ ಕೊಟ್ಟಿದೀವಿ ನಾವು ಮೊದ್ಲಿಂದಾನೆ. ಇನ್ನು ಟೆಂಡರ್ ಆಗೋಕ್ಕಿಂತ ಮುಂಚೆನೆ ಕೆಬಿ ಅವರಿಗೆ ನಾಲ್ಕೈದು ಲೆಟರ್ ಕೊಟ್ಟಿದ್ದೀವಿ. ಆಯ್ತು ಮಾಡ್ತೀವಿ ಮಾಡ್ತೀವಿ ಅನ್ಕಂತಾನೆ ಅವ್ರು ಇದು ಮಾಡ್ಕೊಂತ ಬಂದ್ರು. ಮೊನ್ನೆ ನೀರ್ ಬಂದು ಇಲ್ಲಿ ರೋಡ್ನಾಗೆಲ್ಲ ನೀರ್ ಹರಿತಾ ಇದ್ದಲ್ಲ, ಹರಿತಾ ಇದ್ದಾಗ ಜನಾನೇ ವಿಡಿಯೋ ಮಾಡಿ ಹಾಕಿದ್ರು, ನಗರಸಭೆ ಸದಸ್ಯರು ಏನು ಕೆಲಸ ಮಾಡ್ತಾ ಇಲ್ಲ, ಚರಂಡಿ ಕೆಲಸ ಟೆಂಡರ್ ಆಗಿ ಹಾಕೊಂಬಂದು ಸ್ಯಾಂಕ್ಷನ್ ಮಾಡಿ ಸರ್ಕಾರ ದುಡ್ಡು ಕೊಟ್ರೇನು ನಗರಸಭೆ ಸದಸ್ಯರು ಏನು ಕೆಲಸ ಮಾಡ್ತಾ ಇಲ್ಲ ಅಂತ ಜನ ಎಲ್ಲ ವಿಡಿಯೋ ಮಾಡಿ ಮೀಡಿಯಾದಾಗ ಹಾಕಿದ್ರು. ಅದರಿಂದ ನಾವೇನ್ ಮಾಡಿದ್ವಿ, ಹೋಗಿ MP madam ಅವರಿಗೆ ಹೇಳಿ, ಮೇಡಮ್ ಹಿಂಗಾಗೈತೆ ಮೇಡಮ್, ಮತ್ತೆ ಹೆಂಗ್ ಮಾಡೋಣ ಅಂತ, ನೀವು ಚಾಲು ಮಾಡ್ರಿ, ಅದೇನೈತಿ ನಾವು ನಿಂತ್ಕೊಂಡು ಇದು ಮಾಡ್ತೀವಿ, ಬಟ್ ಜನಕ್ಕೆ ತೊಂದರೆ ಆಗ್ಲಿಲ್ಲ ಹಂಗ್ ಮಾಡ್ರಿ ಅನ್ನೋದಕ್ಕೆ ಇದು ಚಾಲು ಮಾಡಿದ್ವಿ. ಈ ಕೆಬಿ ಇವತ್ತು ನಾಳೆ ಲೆಟರ್ ಕೊಟ್ರೆ ಅವರು ನಾಳೆ ನಾಡ್ದ ಕಂಬ ತೆಗಿತಾರೆ. ಇದು ಇನ್ನು ಮೊನ್ನೆ 8-10 ದಿನ ಆಯ್ತು ಈಗ ಚರಂಡಿ ಇಲ್ಲಿ ಮಠ ಬಂದು 8 ದಿನ, 10 ದಿನ ಆತು, 12 ದಿನ ಆತು. ಈಗ ಇಲ್ಲಿಂದ ಅವ್ರ ಕಂಬ ಶಿಫ್ಟಿಂಗ್ ಮಾಡ್ಕೊಟ್ರೆ ಒಂದ್ 8 ದಿನದಾಗ ದಾಟ್ಸ್ಕೊಂಡ್ಬಿಡ್ತಾನ ನಾನು. ಈ ಕಂಬ ತೆಗಿಯೋದೊಂದು ಕೆಬಿ ಅವ್ರು ಸ್ವಲ್ಪ ಆದಷ್ಟು ಜಲ್ದಿ ಮಾಡ್ಕೊಟ್ರೆ ಇದು ಇಮಿಡಿಯೇಟ್ ಇದಾಗುತ್ತೆ.
ಈ ಚರಂಡಿ ಕಾಮಗಾರಿ ಎಲ್ಲಿ ತನಕ ಮುಂದುವರಿಯುತ್ತೆ?
ಇದು ಚಾನಲ್ ವರೆಗೆ ಹೋಗುತ್ತೆ.
ಚಾನಲ್.
ಚಾನಲ್ ಇಂದ ಇಲ್ಲಿಂದ ಸ್ಪೆಷಲ್ ಗ್ರಾಂಟ್ 1 ಕೋಟಿ ರೂಪಾಯಿ ಚಾನಲ್ ವರೆಗೆ ಹಾಕೊಂಡ್ಬಂದ್ ಕೊಟ್ಟಿದ್ದೀವಿ. ಅಲ್ಲಿಂದ ನಗರ ಸ್ಥಾನದ್ದು 50 ಲಕ್ಷ ನಮ್ಮ ವಾರ್ಡಿಗೆ ಬಂದಿರೋ ದುಡ್ಡನ್ನ ಈ ಸಮಸ್ಯೆ ಬಗೆಹರಿಲಿ ಅಂತ ಹೇಳಿ ನಾವು ಅಲ್ಲಿ ಹಾಕಿದ್ದೀವಿ. ವಾರ್ಡ್ ಕೆಲ್ಸಕ್ಕೆ ಹಾಕೊಂಡಿಲ್ಲ. ಪೂರ್ತಿ ಮೂರ್ ನಾಲ್ಕೈದು ವಾರ್ಡಿನ ಜನ ಸಮಸ್ಯೆ ಇದು ಅಂತೇಳಿ 50 ಲಕ್ಷ ಅಲ್ಲಿಗೆ ಹಾಕಿ ಅದನ್ನ ನಮ್ಮ SM bridge ಹತ್ರ ಏನ್ ದೊಡ್ಡ ರಾಜಕಾಲುವೆ ಇದೆಯಲ್ಲ, ಅದಕ್ಕೆ ಕನೆಕ್ಟ್ ಮಾಡ್ಬೇಕಂತೇಳಿ ಅಲ್ಲಿಂದ ಕಂಪ್ಲೀಟ್ ಮಾಡ್ಬೇಕಂತೇಳಿ ಇದು ಮಾಡಿದ್ದೀವಿ. ಎಲ್ಲಾ ಕಡೆ ಕಂಬ ಇದಾವೆ. ಆ ಕಂಬ ಶಿಫ್ಟಿಂಗ್ ಮಾಡಕ್ ಕೊಡಕ ನಾಲ್ಕೈದು ಲೆಟರ್ ಕೊಟ್ಟಿದೀವಿ ನಾವು. ಕೆಇಬಿ ಅವರು ಅಷ್ಟೇ ಅಲಕ್ಷ್ಯ ಮಾಡ್ತಾರೆ. ಅವ್ರು ಎಸ್ಟಿಮೇಟ್ ಮಾಡಿ ಇನ್ನೂವರೆಗೆ ಕೊಟ್ಟಿಲ್ಲ. ಎಷ್ಟು ಸರಿ ಅಂತ ನಾವು ಎಲ್ಲಿ ಮಾಡ ತಿರುಗಾಡ್ಬೇಕು ಅಲ್ಲಿಗೆ? ಈಗ ಕೆಇಬಿ ನಮ್ಮ ನಗರಸಭೆ ಏನಂತಾರೆ, ಅವ್ರು ಎಸ್ಟಿಮೇಟ್ ತಗೊಂಬಂದ್ ಕೊಡ್ಲಿ, ನಾನು ನಾಳೆನೇ ದುಡ್ಡು ಕಟ್ಟಿಸ್ತೀನಿ ಅಂತ ಇವ್ರು ಅಂತಾರೆ.
ಬರೀ ನಾವೇ ತಿರುಗಾಡ್ಬೇಕಲ್ಲಿ. ಇವ್ರೆ ಅಧಿಕಾರಿಗಳಂದ್ರೆ ಯಾರು ತಿರುಗಾಡ್ತಾ ಇಲ್ಲ.
ಈಗ ಎರಡೂ ಬದಿಯಲ್ಲೂ ಚರಂಡಿ ಕಾಮಗಾರಿ?
ಇಲ್ಲ, ಒಂದೇ ಇದೆ. ಒಂದು ರಾಜಕಾಲುವೆ.
ಒಂದೇ ಕಾಲುವೆ ಮಾತ್ರ ಹೋಗುತ್ತೆ.
ಈಗ ಮೂರು ವಾರ್ಡಿನ ನೀರು ಇದಕ್ಕೆ ಹೋಗೋದು ಜಾಸ್ತಿ. ಆ ಕಡೆ ಚರಂಡಿಗೆ ಏನು ಹೋಗಲ್ಲ. ಈ ನೀರಿಗೆ ಹೆಂಗಾಗುತ್ತೆ ಅಂದ್ರೆ, ಮಳೆ ಬಂದಾಗ ಇಂಥ ಚರಂಡಿ ತುಂಬಿ ರೋಡಿಗೆ ಹರಿತದೆ. ಅಂತ ಸಮಸ್ಯೆ ಐತಿ ಇಲ್ಲಿ. ರೋಡ್ನ್ಯಾಗ ಮಕ್ಕಳು ಮರಿ ಸ್ಕೂಲಿಗೆ ಹೋಗೋರು ಎಲ್ಲ ರೋಡ್ನಾಗ ಇರ್ತಾರೆ, ಗಲೀಜ್ ನೀರ್ನಾಗ ತಿರುಗಾಡ್ತಾರೆ. ಅದೊಂದು ಸಮಸ್ಯೆ ನೋಡಿ ಇಮಿಡಿಯೇಟ್ ಚಾಲೂ ಮಾಡಿಸಿದ್ವಿ ನಾವು. ಬಿಡು, ಮತ್ತೆ ಅವರು ಹಿಂದೆ ಅದಾರ, ನಮ್ಮ ಕೆಇಬಿ ಅವರು ಮಾಡ್ತಾರೆ ಅಂತೇಳಿ. ಅವ್ರು ಇಷ್ಟು ವಿಳಂಬ ಮಾಡಿ, ನಾವು ಈಗ ಒಂದ್ ತಿಂಗಳೊಳಗೆ ಮುಗಿಸ್ಕೊಡ್ಬೇಕು ಅಂತ ಹೇಳಿದೀವಿ ಅವನಿಗೆ, ಕಂಟ್ರಾಕ್ಟರ್ಗೆ. ಏನಿದ್ರು ಒಂದ್ ತಿಂಗಳೊಳಗೆ ಮುಗಿಸಿ ಸ್ಲಾಬ್ ಹಾಕಿ ನಮಗೆ ಕ್ಲೀನ್ ಮಾಡ್ಕೊಡ್ಬೇಕಂತ ಹೇಳಿ. ಈಗ ಇಲ್ಲಿ ಮಟ್ಟ ಸ್ಟಾರ್ಟ್ ಮಾಡಿರೋದು 12-13 ದಿನದ ಕೆಲಸ ಇದು. 12-13 ದಿನದಲ್ಲಿ ಇಲ್ಲಿಗೆ ಬಂದಿತ್ತು ಅದು. ಈ ಕಂಬ ಶಿಫ್ಟಿಂಗ್ ಮಾಡ್ಕೊಟ್ಟಿದ್ರೆ ಇಷ್ಟೊತ್ತಿಗೆ ದಾಟ್ಸ್ಕೊಂಡ್ಬಿಡ್ತಿದ್ದ ಅವನು, ನಮ್ಮ ವಾರ್ಡೆ ದಾಟ್ಸ್ಕೊಂಡ್ಬಿಡ್ತಿದ್ದ. ಕೆಳಗ ಶಾದಿ ಮೇಲೆ ಹತ್ರ ಹೋಗ್ತಿದ್ದ. ಅಲ್ಲಿಂದ ಏನ್ ತೊಂದರೆ ಇಲ್ಲ, ಅಲ್ಲಿ ಮಾಡ್ಕೋಬೋದಾಗಿತ್ತು ಆರಾಮಾಗಿ. ಇವರು ಸ್ವಲ್ಪ ಈ ಬೇರೆ ವಿಳಂಬ ಮಾಡಿದ್ರಿಂದ ನಮಗೆ ಇಷ್ಟು ತೊಂದರೆ ಆಗ್ತಾ ಇದೆ.
ಈ ವಾರ್ಡಿನ ಜನಪ್ರತಿನಿಧಿಯಾಗಿ ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು?
ನಾನು ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಐತಿ, ಅವರೆಲ್ಲ ಆಸ್ಪತ್ರೆಗೆ ಸೇರ್ತಾ ಇದಾರೆ. ಅವ್ರ ಕೂಟ ರಾತ್ರಿ ನಾನು ಮಾತಾಡಿದ್ದೀನಿ. ಜನದ ಪರವಾಗಿ ನಾನು ಇದ್ದೀನಿ ಇಲ್ಲಿ. ಜನದ ಪರವಾಗಿ ರಾತ್ರಿ ಗಲಾಟೆ ಮಾಡಿದ್ದೀನಿ. ಅವ್ನು ಕಂಟ್ರಾಕ್ಟರ್ದಾರಿಗೂ ರಾತ್ರಿ ಕರೆ ಕಳ್ಸಿ, ಟ್ರ್ಯಾಕ್ಟರ್ ನಿಲ್ಸ್ಕೊಂಡು ಏನೋ ರಿಪೇರಿ ಆಗೈತೆ ಅನ್ನೋದಕ್ಕೆ ರಿಪೇರಿ ಮಾಡಿ ಇಮಿಡಿಯೇಟ್ ಚಾಲೂ ಮಾಡು ಅಂತ ಹೇಳಿ ಗಲಾಟೆ ಮಾಡಿದ್ದೀನಿ. ಜನ ಹಿತರಕ್ಷಣೆಗೋಸ್ಕರ ಈ ಆದಷ್ಟು ಜಲ್ದಿ ಕೆಇಬಿ ಅವರಾಗ್ಲಿ, ನಮ್ಮ ನಗರಸಭೆಯವರಾಗ್ಲಿ, ಇಮಿಡಿಯೇಟ್ 2 ದಿನದೊಳಗೆ ಕೆಲಸ ಚಾಲೂ ಮಾಡಲಿಲ್ಲ ಅಂದ್ರೆ ನಾನು ನಗರಸಭೆ ಮುಂದೆ ಹೋಗಿ ಪ್ರತಿಭಟನೆ ಮಾಡ್ತೀನಿ.
ಈಗ ನೀವೇ ಹೇಳಿದ್ರಿ ಅವರು ಆರೋಗ್ಯ ಸರಿ ಇಲ್ಲ.
ಹೌದು.
ದುಡ್ಡಿಂದಾನೆ ಅಂತ. ಮತ್ತೆ ಅದು ಆ ಆರೋಗ್ಯ ಸರಿ ಇಲ್ಲದೆ ಇದ್ದ ಖರ್ಚು ವೆಚ್ಚ ನಗರಸಭೆ ವಹಿಸ್ಕೊಂಡು.
ಅದು ಮಾತಾಡ್ತೀನಿ ನಾನು ನಾಳೆ. ಮಾತಾಡಿ ಹೇಳ್ತೀನಿ. ನೀವು ಮೀಡಿಯಾದವ್ರು ಅದೀರಿ, ನೋಡ್ರಿ. ಪಾಪ ಅವ್ರು ಬಡವರು ಇದ್ದಂತಾರಲ್ಲ ಅವ್ರು. ಅದು ನಗರಸಭೆನೂ ಭರಿಸ್ಕೊಳ್ಳಿ.